ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋ ಬಂದು ಹೈದ್ರಾಬಾದಿ ಸ್ಟೈಲ್ನ ಚಿಕನ್ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಆಗಿಬಿಡುತ್ತೆ. ಚಿಕನ್ ಬೇಯೋದಷ್ಟೇ ಟೈಮು, ಬೇಗ ಮಾಡ್ಕೋಬೋದು. ಬೇಕಾಗಿರೋ ಸಾಮಗ್ರಿಗಳನ್ನ ತೋರಿಸ್ತೀನಿ ಇವಾಗ. ಮೊದಲಿಗೆ ಹತ್ತು ಗೋಡಂಬಿ ಬೇಕು, ಮೂರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು ಇಡೀ ಪುದೀನ, ಒಂದು ಇಡೀ ಕೊತ್ತಂಬರಿ, ಎರಡು ಇಂಚು ಶುಂಠಿ, ಎರಡು ಚಕ್ಕೆ, ಒಂದು ಏಲಕ್ಕಿ ಕಾಯಿ, ಒಂದು ಲವಂಗ ತೊಗೊಂಡಿದ್ದೀನಿ, ಎರಡು ಈರುಳ್ಳಿ, ಮತ್ತು ಮೊಸರು, ಪೆಪ್ಪರ್ ಪೌಡ್ರು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಬಟ್ಲಲ್ಲಿ. ಅರಿಶಿನ, ಧನಿಯಾ ಪೌಡ್ರು, ಗರಂ ಮಸಾಲ, ಚಿಕನ್ ಪೌಡ್ರ್ ಹಾಕಿದ್ದೀನಿ ಎಲ್ಲ ಒಂದೊಂದು ಟೀ ಸ್ಪೂನು, ಅರ್ಧ ಟೀ ಸ್ಪೂನ್ ಅರಿಶಿನ. ಮೊದಲಿಗೆ ಗೋಡಂಬಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಶುಂಠಿ, ಒಂದು ನಾಲ್ಕು ಐಸ್ ಕ್ಯೂಬ್ ಹಾಕ್ಕೊಂಡು ರುಬ್ಕೊಬಿಡಬೇಕು. ಅರ್ಧ ಕೆ ಜಿ ಚಿಕನ್ಗೆ ಈಗ ಇದನ್ನು ರುಬ್ಬಿರೋದು ಮಿಕ್ಸ್ ಮಾಡಿದ್ದೀನಿ. ಮತ್ತು ಮೊಸರು, ಪೆಪ್ಪರ್ ಪೌಡ್ರ್ ಹಾಕಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಫ್ರೀಝರಲ್ಲಿ ಇಟ್ಬಿಡಬೇಕು. ಮತ್ತು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾಯಿದ್ದೀರೋ ಹೊಸ್ದಾಗಿ, ಸುಮ್ಮನೆ ಹಾಗೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, Like ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈಗ ಬಾಣಲಿಗೆ ಎಣ್ಣೆ ಹಾಕಿ ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ ಹಾಕಿದ್ದೀನಿ. ಎರಡು ಈರುಳ್ಳಿ ಹಾಕಿ ಹುರಿತಾಯಿದ್ದೀನಿ. ಮತ್ತು ನಾನು ಫ್ರೀಝರ್ ಇಟ್ಟಿದ್ದನ್ನ ಚಿಕನ್ ತೆಗೆದೆ ಇವಾಗ ಅರ್ಧ ಗಂಟೆ ಆಯಿತು, ಅದನ್ನು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಗೋಲ್ಡನ್ ಕಲರ್ ಬರೋವರೆಗೂ ಹುರಿಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಬ್ಯಾಚುಲರ್ಸ್ ಎಲ್ಲ ಬೇಗ ಮಾಡ್ಕೋಬೋದು, ಫ್ಯಾಮಿಲಿನೂ ಅಷ್ಟೇ ತುಂಬ ಬೇಗ ಮಾಡಿಕೊಂಡು ಹದಿನೈದು ಹದಿನೈದು ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ. ಇದು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು ಈ ಥರ ಚಿಕನ್ನ. ಆಮೇಲೆ ಸ್ಪೈಸಿ ಐಟಮ್ ಎಲ್ಲ ಹಾಕಬೇಕು. ಚಿಕನ್ ಮಸಾಲ, ಗರಂ ಮಸಾಲ, ಧನಿಯಾ ಪೌಡ್ರು, ಅರಿಶಿನ ಇಷ್ಟು ಹಾಕಿ ಹುರಿತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಅದಕ್ಕೆ ಮಿಕ್ಸ್ ಆಗೋವರೆಗೂ ಹುರಿದ್ಬಿಟ್ಟು ಆಮೇಲೆ ಸ್ವಲ್ಪ ಮುಚ್ಚಿಡಬೇಕು. ಈ ಥರ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಡಿ. ಅದು ಉಪ್ಪು ಖಾರ ಎಲ್ಲ ಸ್ವಲ್ಪ ಹಿಡ್ಕೋಬೇಕು. ಅದರಿಂದ ಮತ್ತು ಅದನ್ನು ಸ್ವಲ್ಪ ಹೊತ್ತು ಬಿಟ್ಟು ನೀರು ಹಾಕ್ಬಿಟ್ಟು ಮತ್ತು ಬೇಯೋಕ್ಕಿಟ್ಟರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿ, ಈ ಥರ ತಳ ಹಿಡ್ಕೊಳ್ಳುತ್ತೆ. ಅದಕ್ಕೆ ಸ್ವಲ್ಪ ಅವಾಗ ತೆಗೆದು ನೀರು ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ತುಂಬ ನೀರು ಹಾಕ್ಬಾರ್ದು, ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ಯಾಕೆ ಅಂದರೆ ಆಮೇಲೆ ಸಾಂಬಾರು ಥರ ಆಗಿಬಿಡುತ್ತೆ, ನಮಗೆ ಫ್ರೈ ಆಗಬೇಕಲ್ವ, ಆದ್ದರಿಂದ ಈ ಥರ ನೋಡಿ ಸ್ವಲ್ಪನೇ ನೀರು ಹಾಕಿ ಮುಚ್ಚಿದ್ದೀನಿ ನಾನು. ಈ ಥರ ಎಣ್ಣೆ ಬಿಟ್ಕೊಳ್ಳೋವರೆಗೂ ಬೇಯಿಸ್ಕೋಬೇಕು. ಈ ಥರ ಎಣ್ಣೆ ಬಿಟ್ಕೊಳ್ಳೋವರೆಗೂ ಬೇಯಿಸ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ನಾನು ಮಾಡ್ಕೊತಾ ಇಲ್ಲ, ಹೊರಗಡೆನೇ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಆಚೆ ಬೇಯಿಸ್ಕೊಳ್ಳೋಕ್ಕೂ ಕುಕ್ಕರಲ್ಲಿ ಮಾಡೋಕ್ಕೂ ಟೇಸ್ಟು ಡಿಫ್ರೆಂಟ್ ಇರುತ್ತೆ. ಆದ್ದರಿಂದ ನಾನು ಹೊರಗಡೆನೇ ಮಾಡಿದ್ದೀನಿ. ನೋಡಿ, ಈ ಥರ ಬೇಯಬೇಕು.
ಈಗ ರೆಡಿಯಾಗಿದೆ ಚಿಕನು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ. ಇದು ಅನ್ನದ ಜೊತೆಗೆ ಮತ್ತು ಚಪಾತಿ, ಪೂರಿ, ಮುದ್ದೆ ಜೊತೆಗೂ ಚೆನ್ನಾಗಿರುತ್ತೆ. ಎಲ್ಲರೂ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ ಎಷ್ಟು ಮೃದುವಾಗಿ ಬೆಂದಿದೆ, ಎಳೆ ಎಳೆಯಾಗಿ ಬೆಂದಿದೆ ನೀಟಾಗಿ. ಎಲ್ಲರೂ ಕುಕ್ಕರಲ್ಲಿ ಬೇಯಿಸಿದ್ರೇ ಈ ಥರ ಬೇಯೋದು ಅಂದ್ಕೊತಾರೆ, ಹಾಗೇನಿಲ್ಲ, ಹೊರಗಡೆ ಬೇಯಿಸಿದ್ರು ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಟ್ರೈ ಮಾಡಿ ಎಲ್ಲರೂ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.